ಇನ್ನು ಚಿತ್ರರಂಗದಲ್ಲಿ ಹೆಸರು ಮಾಡಿದ ಅತಿ ದೊಡ್ಡ ಕಲಾವಿದ ನಟಿಗೆ ಸುಮಲತಾ ಅವರು ಅಂತ ಹೇಳ್ಬೋದು. ಅವನು ಸುಮಲತಾ ಅವರನ್ನು ಹಿರಿಯ ನಾಯಕಿ ಅಂತ ಕೂಡ ಹೇಳ್ಬೋದು. ಚಿತ್ರರಂಗದಲ್ಲಿ ಕಂಡಂಥ ಮೇರು ನಾಯಕಿ ನಟಿ ಅಂತ ಕೂಡ ಇವ್ರನ್ನ ಹೇಳಲಾಗ್ತದೆ. ಇದು ಅದ್ಭುತವಾದಂಥ ನಟಿ ಸುಮಲತಾ ಅವರು ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿಯಾದ ಸುದ್ದಿ ಅಂತ ಕೂಡ ಹೇಳ್ಬೋದು. ಹೌದು, ಇತ್ತೀಚೆಗೆ ಎಲೆಕ್ಷನ್ ಆದ ನಂತರ ಎಲೆಕ್ಷನ್ನಲ್ಲಿ ಅವರಿಗೆ ಟಿಕೆಟ್ ಕೂಡ ಸಿಗದಿದ್ದಾಗ ಸ್ವಾಭಿಮಾನಿಗೆ ಇದ್ದೆ ನಾನು ಗೆದ್ದೆ ಅಂತ ಹೇಳ್ಬಿಟ್ಟು ನಂತರ ಅವರು BJPಗೆ ಅವರು ಸೇರ್ಪಡೆ ಕೂಡ ಆದರು. ಇನ್ನು BJPಗೆ ಸೇರ್ಪಡೆ ಆದ ನಂತರ ಸಂಪೂರ್ಣವಾಗಿ ನನಗೆ ಟಿಕೆಟ್ ಸಿಗುತ್ತೆ, ಸತಿ ನಾನೇ ಗೆಲ್ತೀನಿ ಅಂತ ಕೂಡ ಹೇಳಿದ್ರು. ಇನ್ನು ಗೆಲ್ಲೋ ಮಾತು ದೂರ, ಅಲ್ಲಿ ಟಿಕೆಟ್ ಕೂಡ ಅವರಿಗೆ ಸಿಗಲಿಲ್ಲ. HD Kumaraswamy ಟಿಕೆಟನ್ನು ಕೊಟ್ಟು ಗೆಲ್ಲಿಸಲಾಯಿತು. ಸದ್ಯ ಮುಂದಿನ MLA ಎಲೆಕ್ಷನ್ಗೆ ಅವರು ಬರ್ತಾರೆ ಅಂತ ಹೇಳಲಾಗ್ತಿತ್ತು. ಸದ್ಯ ಈಗಾಗಲೇ ಚಿತ್ರರಂಗದಿಂದ 15 ವರ್ಷಗಳಿಂದ ದೂರನೇ ಆಗೋದ್ರು. ಸದ್ಯ ಈಗಾದರೂ ಚಿತ್ರರಂಗಕ್ಕೆ ವಾಪಸ್ ಬರ್ತಾರೆ, ಮತ್ತೆ ಮರಳಿ ಚಿತ್ರರಂಗಗಳಲ್ಲಿ ಅಭಿನಯ ಮಾಡ್ಬೋದು, ಸೀರಿಯಲ್ಗಳೆಲ್ಲರೂ ಕಾಣಿಸ್ಕೊಳ್ತಾರೆ ಅಂತ ಕಾದವರಿಗೆ ಮತ್ತೊಂದು ಶಾಕ್ ಅಂತ ಹೇಳ್ಬೋದು ಅಭಿಮಾನಿಗಳು. ಯಾಕೆಂದರೆ ಸುಮಲತಾ ನಾನು ಚಿತ್ರರಂಗದಿಂದ ಕಂಪ್ಲೀಟಾಗಿ ನಿವೃತ್ತಿ ತೆಗೆದುಕೊಂಡಿದ್ದೇನೆ, ನನಗೆ ಚಿತ್ರಗಳಲ್ಲಿ ಅಭಿನಯಿಸುವುದಿಲ್ಲ. ಹಾಗೆ ಈಗ ಬರುವಂಥ ಮುಂದಿನ MLA ಎಲೆಕ್ಷನ್ಗೆ ನನಗೆ ಟಿಕೆಟ್ ಸಿಗಲಿದೆ, ಮತ್ತು MLA ಆಗಿ ನಾನು ಎಲ್ಲರಿಗೂ ಕೂಡ ಜನಸೇವೆ ಮಾಡಬೇಕು ಅನ್ನೋ ಮನೋಭಾವ ಇರೋದ್ರಿಂದ ನನ್ನ ಸಿನಿಮಾ ರಂಗಕ್ಕೆ ಬಹುತೇಕ ಬರೋದ್ರಿಂದ ಕಷ್ಟನೇ, ಬರೋದಕ್ಕೂ ಕೂಡ ಅಸಾಧ್ಯ ಅಂತಲೂ ಸಹ ಹೇಳಿದ್ದಾರೆ. ಜನಸೇವೆಯೇ ನನ್ನ ಗುರಿ ಎಂಬುದನ್ನು ಈ ಮೂಲಕ ಸುಮಲತಾ ಅವರು ಹೇಳಿದ್ದಾರೆ.